ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನಟ ರಮೇಶ್ ಅರವಿಂದ್ ಅಂದಾಕ್ಷಣ ಕಣ್ಮುಂದೆ ಬರೋ ಸಿನಿಮಾಗಳೇ ಅನುರಾಗ ಸಂಗಮ, ಪಂಚಮವೇದ, ನಮ್ಮೂರ ಮಂದಾರ ಹೂವೆ, ಚಂದ್ರಮುಖಿ, ಪ್ರಾಣಸಿಕ್ಕಿ, ಸಂಭ್ರಮ, ಸುಂದರ ಸ್ವಪ್ನಗಳು, ಹೀಗೆ ಹಲವಾರು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳ ಮೂಲಕವೇ ಕನ್ನಡಿಗರ ಮನೆ ಮಾತಾದ ನಟ ಇವರು. ವಯಸ್ಸು 60 ಆದ್ರೂ ಇವತ್ತಿಗೂ ಚಿರ ಯುವಕ. 25 ವರ್ಷದ ಯುವಕರು ಕೂಡ ನಾಚ್ಕೋಬೇಕು, ಆ ಮಟ್ಟಿಗೆ ಇನ್ನು ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ರಮೇಶ್ ಅರವಿಂದ್ ಕನ್ನಡ ಸಿನಿಮಾ ರಂಗದ ಪಾಲಿನ ವರನಟ ಅಂದ್ರೂ ತಪ್ಪಾಗಲ್ಲ. ತಮಿಳುನಾಡಿನ ರಮೇಶ್ ಅರವಿಂದ್ ಇವತ್ತು ಕನ್ನಡಿಗರ ಮನೆ ಮಗನಾಗಿ ಹೋಗಿದ್ದಾರೆ. ಇವರ ಬಾಯಲ್ಲಿ ಬರೋ ಒಂದೊಂದು ಪದಗಳು ಕೂಡ ಕನ್ನಡದ ಕಂಪನ್ನ ಸೂಚಿಸ್ತವೆ. ಆ ಮಟ್ಟಿಗೆ ಕನ್ನಡವನ್ನ ಪ್ರೀತಿಸ್ತಾರೆ, ಧ್ಯಾನಿಸ್ತಾರೆ. ಆತ್ಮೀಯರೇ, ನಟ ರಮೇಶ್ ಬಗ್ಗೆ ನಮಗೆ ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ರಮೇಶ್ ಅರವಿಂದ್ ಅವರ ಮಗಳ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ರಮೇಶ್ ಅರವಿಂದ್ ಮಗಳು, ಪ್ರೀತಿಸಿ ಮದುವೆಯಾದ ಹುಡುಗ ಯಾರು, ಅವರ ಹಿನ್ನೆಲೆ ಏನು, ಏನ್ ಕೆಲಸ ಮಾಡ್ಕೊಂಡಿದ್ದಾರೆ, ಅವರ ತಂದೆ ತಾಯಿ ಯಾರು, ಅಪ್ಪನ ಆಸೆಯಂತೆ ಮಗಳ ಮದುವೆ ಆಗ್ಲಿಲ್ವಾ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಗೆಳೆಯನಿದ್ರೆ ಇಂಥ ಗೆಳೆಯನಿರ್ಬೇಕು ಅಂತ ಹುಡುಗಿರು ಕೂಡ ಆಸೆ ಪಡುವಂತ ಹುಡುಗ, ಅಳಿಯನಾದ್ರೆ ಇಂಥವ್ರು ಅಳಿಯನಾಗಬೇಕಪ್ಪ ಅಂತ ಹೆಣ್ಣು ಹೆತ್ತವರು ಆಸೆ ಪಡುವಂತ ವ್ಯಕ್ತಿತ್ವ. ಸಿಂಪ್ಲಿಸಿಟಿಗೆ ಮತ್ತೊಂದು ಹೆಸರು ಕನ್ನಡ ಸಿನಿಮಾ ರಂಗದ ಪಾಲಿನ ಮಿಸ್ಟರ್ ಪರ್ಫೆಕ್ಟ್ ರಮೇಶ್ ಅರವಿಂದ್ ಅಂದ್ರೆ ಇದೆಲ್ಲವೂ ಅಂತ ಹೆಮ್ಮೆಯಿಂದ ಹೇಳಬಹುದು. ಕನ್ನಡ, ತೆಲುಗು, ತಮಿಳು ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದಂತ ಹೆಮ್ಮೆಯ ನಟ ಇವರು. ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ಕೊನೆಗೆ ಕಥೆಗಾರನಾಗಿಯೂ ಗುರುತಿಸಿಕೊಂಡವರು ರಮೇಶ್ ಅರವಿಂದ್. ಆತ್ಮೀಯರೇ, ನಟ ರಮೇಶ್ ಹಾಗೂ ಅವರ ಪತ್ನಿ ಅರ್ಚನಾ ಅವರದ್ದು ಲವ್ ಮ್ಯಾರೇಜ್. ಇವರಿಬ್ಬರದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಇರೋ ಕಥೆ, ಅದನ್ನ ಇನ್ನೊಮ್ಮೆ ಹೇಳ್ತೀನಿ. ಈಗ ಇವರ ಮಗಳ ಇಂಟ್ರೆಸ್ಟಿಂಗ್ ಲವ್ ವಿಷಯವನ್ನ ಹೇಳ್ತಾ ಹೋಗ್ತೀವಿ. ಆತ್ಮೀಯರೇ, ನಟ ರಮೇಶ್ಗೆ ಇಬ್ರು ಮಕ್ಕಳು, ಒಬ್ಳು ನಿಹಾರಿಕಾ, ಮತ್ತೊಬ್ಬ ಅರ್ಜುನ್. ನಾಲ್ಕೇ ಜನರಿರೋ ಸಂಸಾರ ಇವರದ್ದು. ಆತ್ಮೀಯರೇ, ಪ್ರತಿಯೊಬ್ಬ ತಂದೆಗೂ ಒಂದು ಆಸೆ ಇರುತ್ತೆ, ನನ್ನ ಮಗಳಿಗೆ ನಾನೇ ಗಂಡು ಹುಡುಕಬೇಕು, ನಮ್ಮನೆಗೆ ಅಳಿಯ ಆಗಿ ಬರೋನು ಹೀಗಿರ್ಬೇಕು ಹಾಗಿರ್ಬೇಕು ಅಂತೆಲ್ಲ ಹತ್ತಾರು ಕನ್ಸ್ ಕಂಡಿರ್ತಾರೆ. ಮಗಳು ಹುಟ್ಟಿದ ದಿನದಿಂದಲೇ ಈ ಸಂಭ್ರಮ ಶುರುವಾಗಿರುತ್ತೆ. ಆದ್ರೆ ನಟ ರಮೇಶ್ಗೆ ಅಳಿಯನ ಹುಡುಕುವ ಪ್ರಮೇಯ ಬರ್ಲಿಲ್ಲ. ಯಾಕಂದ್ರೆ ತಮ್ಮ ಲೈಫ್ ಪಾರ್ಟ್ನರ್ ಹೇಗಿರಬೇಕು, ಯಾರಾಗಿರ್ಬೇಕು ಅನ್ನೋದನ್ನ ರಮೇಶ್ ಮಗಳು ನಿಹಾರಿಕಾನೇ ಚೂಸ್ ಮಾಡ್ಕೊಂಡಿದ್ರು. ಯಾಕಂದ್ರೆ ರಮೇಶ್ ಅರವಿಂದ್ ಮಗಳದ್ದು ಕೂಡ ತಂದೆಯಂತೆ ಲವ್ ಮ್ಯಾರೇಜ್. ಆದ್ರೆ ಮಗಳ ಕಥೆಯಲ್ಲಿ ಸ್ವಲ್ಪ ಡಿಫ್ರೆಂಟ್. ಇವರದ್ದು ಕಾಲೇಜಲ್ಲಿ ಶುರುವಾದ ಪ್ರೇಮ ಕಥೆಯಲ್ಲ. ರಮೇಶ್ ಅರವಿಂದ್ ಅವರು ಎಷ್ಟು ಸಿಂಪಲ್, ಅದಕ್ಕಿಂತ ಒಂದು ತೂಕ ಜಾಸ್ತಿ ಅನ್ನುವಷ್ಟು ಸಿಂಪಲ್ ಅವರ ಮಗಳು. ಆತ್ಮೀಯರೇ, ನಿಹಾರಿಕಾ ಖಾಸಗಿ ಕಂಪನಿಯೊಂದರಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅದೇ ಕಂಪನಿಯಲ್ಲಿ ಅಕ್ಷಯ್ ಡಿಜಿಟಲ್ ಎಕ್ಸ್ಪೀರಿಯನ್ಸ್ ಡಿಸೈನರ್ ಆಗಿದ್ದಾರೆ. ಇವರಿಗೆ ಏನಿಲ್ಲ ಅಂದ್ರೂ ಆಗಿನ ಟೈಮ್ನಲ್ಲಿ 2 ಲಕ್ಷದ ಮೇಲೆ ಸಂಬಳ ಆಯ್ತು.
ಇವತ್ತು ಅದು 3 ಲಕ್ಷ ದಾಟಿ ಹೋಗಿದೆ ಅನ್ಸುತ್ತೆ. ನಿಹಾರಿಕಾ ಮತ್ತು ಅಕ್ಷಯ್ ಒಂದೇ ಕಡೆ ಕೆಲಸ ಮಾಡ್ತಾ ಇದ್ದಿದ್ರಿಂದ ಇಬ್ಬರ ಮಧ್ಯೆ ಸ್ನೇಹ ಆಗಿತ್ತು. ಈ ಸ್ನೇಹ ಪ್ರೀತಿಯಾಗಿ ತಿರುಗೋದಕ್ಕೆ ತುಂಬಾ ಟೈಮ್ ಹಿಡಿಲಿಲ್ಲ. ಇಬ್ರು ಸಹ ಒಬ್ರನ್ನೊಬ್ರು ಅರಿತುಕೊಂಡ ಮೇಲೆ ಮನೆಯವರಿಗೆ ಹೇಳೋದಕ್ಕೆ ನಿರ್ಧಾರ ಮಾಡ್ತಾರೆ. ಇದೇ ಟೈಮ್ನಲ್ಲಿ ರಮೇಶ್ ಅರವಿಂದ್ ಕೂಡ ತಮ್ಮ ಮಗಳಿಗೆ ಮದುವೆ ಮಾಡಿಸ್ಬೇಕು ಅನ್ನೋ ಯೋಚನೆಯಲ್ಲಿರ್ತಾರೆ. ಯಾವಾಗ ಈ ವಿಷಯ ನಿಹಾರಿಕಾ ಅವರಿಗೆ ಗೊತ್ತಾಯ್ತು, ಮನೆಯವರಿಗೆ ವಿಷಯ ಮುಟ್ಸೋಣ ಅನ್ನೋ ನಿರ್ಧಾರ ಮಾಡ್ತಾರೆ. ಕೊನೆಗೆ ಧೈರ್ಯ ಮಾಡಿಕೊಂಡು ತಮ್ಮ ಪ್ರೀತಿಯ ವಿಷಯವನ್ನ ತಂದೆ ತಾಯಿ ಮುಂದೆ ಹೇಳ್ತಾರೆ ನಿಹಾರಿಕಾ. ಮಗಳು ಹೇಳಿದ ಮಾತು ಕೇಳಿ ಹೆತ್ತವರಿಗೆ ಶಾಕ್ ಆಗುತ್ತೆ. ಇದು ಎಲ್ಲ ತಂದೆ ತಾಯಿಗೂ ಆಗೋದೆ. ಯಾಕಂದ್ರೆ ಮಗಳು ಯಾರನ್ನೋ ಲವ್ ಮಾಡ್ತಾ ಇದ್ದಾಳೆ, ಅವರನ್ನೇ ಮದುವೆ ಆಗ್ತಾಳೆ ಅಂದಾಗ ಎಲ್ರಿಗೂ ಆತಂಕ ಇರುತ್ತೆ. ಹಾಗಂತ ಮಗಳ ನಿರ್ಧಾರವನ್ನ ವಿರೋಧ ಮಾಡುವಂತೆಯೂ ಇಲ್ಲ. ಯಾಕಂದ್ರೆ ಎಲ್ರಿಗೂ ಅವರವರ ಜೀವನದ ನಿರ್ಧಾರ ತೆಗೆದುಕೊಳ್ಳೋ ಸ್ವಾತಂತ್ರ್ಯ ಇದೆ. ಹೀಗಾಗಿ ಮಗಳ ಆಯ್ಕೆಗೆ ವಿರೋಧ ಮಾಡೋದಿಲ್ಲ. ಅಳಿಯನ ಪೂರ್ವಪರ ವಿಚಾರಿಸ್ತಾರೆ. ಅಕ್ಷಯ್ ಕೂಡ ವೆಲ್ ಎಜುಕೇಟೆಡ್, ಸುಸಂಸ್ಕೃತ ಕುಟುಂಬದಿಂದಲೇ ಬಂದವರು. ಇವರ ತಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್. ಏನಿಲ್ಲ ಅಂದ್ರೂ 2-3 ಕಂಪನಿ ಇದೆಯಂತೆ. ಹೀಗಾಗಿ ಮಗಳ ಆಯ್ಕೆಗೆ ಸಮ್ಮತಿ ಸೂಚಿಸ್ತಾರೆ. ಕೊನೆಗೆ 2020 ಡಿಸೆಂಬರ್ 28ರಂದು ಬೆಂಗಳೂರಲ್ಲೇ ಮದುವೆ ಮಾಡಿಕೊಡ್ತಾರೆ. ಆದ್ರೆ ಮಗಳ ಮದುವೆಯನ್ನ ಅನ್ಕೊಂಡಂತೆ ಅದ್ಧೂರಿಯಾಗಿ ಮಾಡೋದಕ್ಕೆ ಆಗ್ಲಿಲ್ಲ ಅನ್ನೋ ನೋವು ರಮೇಶ್ಗೆ ಇವತ್ತಿಗೂ ಇದೆ. ಯಾಕಂದ್ರೆ ಅದು ಕೊರೋನಾ ಕಾಲ. ಹೀಗಾಗಿ ಕರೋನಾ ರೂಲ್ಸ್ ಪ್ರಕಾರವೇ ಮದುವೆ ಮಾಡಲಾಗಿತ್ತು. ಎಷ್ಟೇ ಗ್ರ್ಯಾಂಡ್ ಆಗಿ ಮಾಡ್ತೀನಿ ಅಂದ್ರೂ ಅದು ಸಾಧ್ಯವಾಗಿರ್ಲಿಲ್ಲ. ಇವತ್ತು ನಟ ರಮೇಶ್ಗೆ ಅಳಿಯ ಅಕ್ಷಯ್ ಅಂದ್ರೆ ಮಗನ ಸಮಾನ. ಮನೆಗೆ ಅಳಿಯನಾಗಿ ಬಂದವರು ಎರಡನೇ ಮಗನಾಗಿದ್ದಾರೆ. ನಾನು ಹುಡುಕಿದ್ರು ಇಂಥ ಅಳಿಯ ಸಿಗ್ತಾ ಇದ್ನೋ ಇಲ್ವೋ ಅಂತ ಅವರೇ ಅನ್ಕೊಳ್ತಿದಾರಂತೆ. ಹೆತ್ತವರಿಗೆ ಇದಕ್ಕಿಂತ ಬೇರೆ ಏನ್ ಬೇಕು ಹೇಳಿ? ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.